ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು Girish Kumar. ನಾವೆಲ್ಲ ಪ್ರಯಾಣ ಮಾಡೋದಕ್ಕೆ, ಭಾಳಷ್ಟು ಸುಂದರವಾದ ಜಾಗಗಳನ್ನು ನೋಡೋಕ್ಕೆ ಇವೆಲ್ಲ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತದೆ. ಆದರೆ ಪ್ರಪಂಚದಲ್ಲಿ ಈಗ ನಡೆಯುತ್ತಿರುವ ಘಟನೆಗಳಿಂದ ನಾವು ಸುರಕ್ಷಿತವಾಗಿ ಜಾಗ ನೋಡಿ ಮತ್ತೆ ಸುರಕ್ಷಿತವಾಗಿ ಮನೆಗೆ ಬರ್ತೀವಾ ಇಲ್ವಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಹಿಂದಿನ ಕಾಲದಲ್ಲಿ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬಾ ಅಂತ ಹೇಳೋರು ಒಂದು ಮಾತು ಹಿರಿಯರು. ಆ ನಿಟ್ಟಿನಲ್ಲಿ ನಾವು ನಿಮಗೆ ಸುರಕ್ಷಿತವಾಗಿ ಪ್ರಯಾಣ ಮಾಡುವುದಂಥ ಬಡ್ಜೆಟ್ ಫ್ರೆಂಡ್ಲಿ ದೇಶಗಳ ಬಗ್ಗೆ ಈ ವಿಡಿಯೋದಲ್ಲಿ ಒಂದು ಸಣ್ಣ ಮಾಹಿತಿ ಕೊಡ್ತಿದ್ದೇವೆ. ಅದರಲ್ಲಿ ಮೊದಲನೆಯ ದೇಶ ಅಂದರೆ ಥೈಲ್ಯಾಂಡ್. ಈ ಸ್ಥಳ ಭಾರತೀಯರಿಗೆ ಅತ್ಯಂತ ಅಚ್ಚುಮೆಚ್ಚಿನ ಪ್ರವಾಸಿ ತಾಣವಾಗಿದೆ. ಇಲ್ಲಿನ ಜನರು, ಸಂಸ್ಕೃತಿ ಮತ್ತು ಊಟ ಇವೆಲ್ಲ ಭಾರತೀಯರಿಗೆ ಹೊಂದಿಕೊಳ್ಳುವಂಥದ್ದು. ಇಲ್ಲಿನ ಸುಂದರವಾದ ಕಡಲ ತೀರಗಳು, ಸ್ಕೂಬಾ ಡೈವಿಂಗ್, ಪ್ಯಾರಾಸೈಲಿಂಗ್ ಹಾಗೂ ಇನ್ನೂ ಅನೇಕ ಕಡಲ ತೀರದ ಆಟಗಳು ಆಕರ್ಷಣೀಯ ಮತ್ತು ಈ ದೇಶ ಎಲ್ಲ ವಯೋಮಿತಿಯ ಜನರಿಗೆ ಇಷ್ಟವಾಗುವಂತಹ ಪ್ರೇಕ್ಷಣೀಯ ಸ್ಥಳಗಳೊಂದಿಗೆ ಇದೆ. ಇನ್ನು ಈ ದೇಶದ ಸುರಕ್ಷತೆ ವಿಷಯಕ್ಕೆ ಬಂದರೆ, ಇಲ್ಲಿ ಎಲ್ಲ ಪ್ರೇಕ್ಷಣೀಯ ಸ್ಥಳಗಳಲ್ಲಿಯೂ ಪೊಲೀಸರ ನಿಯೋಜನೆ ಭಾರೀ ಪ್ರಮಾಣದಲ್ಲಿ ಇರುತ್ತದೆ ಮತ್ತು ಇಲ್ಲಿನ ಜನರು ಬಹಳ ಸ್ನೇಹದಿಂದಿರುತ್ತಾರೆ. ಇವೆಲ್ಲದರ ಹೊರತಾಗಿಯೂ ನಮ್ಮ ವಸ್ತುಗಳ ಮೇಲೆ ನಿಗಾ ಇಡುವುದು ನಮ್ಮ ಜವಾಬ್ದಾರಿಯಾಗಿದೆ. ಒಟ್ಟಾರೆಯಾಗಿ ಹೇಳಬೇಕಾದರೆ ಥೈಲ್ಯಾಂಡ್ ಒಂದು ಸುರಕ್ಷಿತವಾದ ದೇಶ. ಇನ್ನು ಖರ್ಚಿನ ಬಗ್ಗೆ ಮಾತನಾಡಿದರೆ ಇಲ್ಲಿಗೆ ವಿಮಾನಯಾನದ ಬೆಲೆ ಬಹಳ ಕಡಿಮೆ. ಅದರಲ್ಲೂ ನೀವು ಮೊದಲೇ ಬುಕ್ ಮಾಡಿಕೊಂಡರೆ ಅತಿ ಕಡಿಮೆ ದರದಲ್ಲಿ ಫ್ಲೈಟ್ ಟಿಕೆಟ್ಗಳು ಲಭ್ಯವಾಗುತ್ತದೆ. ಮತ್ತು ಹೋಟೆಲ್ಗಳ ವಿಷಯಕ್ಕೆ ಬಂದರೆ ಇಲ್ಲಿ ಅನೇಕ ಬಡ್ಜೆಟ್ ಹೋಟೆಲ್ಗಳು, ಹಾಸ್ಟೆಲ್ಗಳು ನಿಮಗೆ ಭಾಳಷ್ಟು ಸಿಗುತ್ತದೆ. ಇದನ್ನು ನೀವು ಮೊದಲೇ ಬುಕ್ ಮಾಡಿಕೊಳ್ಳುವುದು ಒಳಿತು. ಇನ್ನು ಊಟದ ವಿಚಾರಕ್ಕೆ ಬಂದರೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ರುಚಿಕರವಾದ ತಿನಿಸುಗಳು ಇಲ್ಲಿ ಸಿಗುತ್ತವೆ. ಅದರಲ್ಲೂ ಥೈಲ್ಯಾಂಡ್ನಲ್ಲಿ ಪ್ರಖ್ಯಾತಿ ಪಡೆದಿರುವಂಥ ತಿನಿಸುಗಳೆಂದರೆ ಥಾಯ್ ಕರಿ ಮತ್ತು ನೂಡಲ್ಸ್ಗಳು, ಜೊತೆಯಲ್ಲಿ ಮ್ಯಾಂಗೋ ತಿನಿಸುಗಳಾದಂಥ ಸ್ಟಿಕ್ಕಿ ರೈಸ್ ಮತ್ತು ಪ್ರತಿ ರಸ್ತೆ ಬದಿಯಲ್ಲೂ ಹೆಚ್ಚಿರುವ ತಾಜಾ ಹಣ್ಣುಗಳು ನಿಮಗೆ ಸಿಗುತ್ತವೆ. ಇಲ್ಲಿನ ಪುಕೆಟ್ ಮತ್ತು ಕ್ರಾಬಿ ಸುಂದರವಾದ ಕಡಲ ತೀರಗಳನ್ನು ನೀವು ಮಿಸ್ ಮಾಡಲೇಬಾರದಂಥ ಜಾಗಗಳು. ಹಾಗೂ ಇಲ್ಲಿ ಬೌದ್ಧ ಮತ್ತು ಹಿಂದೂ ಮಂದಿರಗಳ ಕೊರತೆಯೇ ಇಲ್ಲ. ಇನ್ನು ಬಟ್ಟೆ ಪ್ರಿಯರಿಗಂತೂ ಬ್ಯಾಂಕಾಕ್ ಸ್ವರ್ಗಕ್ಕೆ ಸನಿಹ. ಇನ್ನು ಇಲ್ಲಿ ನೀವು ಪ್ರಯಾಣಿಸಬೇಕಾದರೆ ವೀಸಾ ವಿಚಾರಕ್ಕೆ ಬಂದರೆ ನೀವು ಆನ್ಲೈನ್ ಮೂಲಕ ಕೂಡ ವೀಸಾ ಪಡಿಬೋದು ಹಾಗೂ ಕೆಲವು ಸಮಯಗಳಲ್ಲಿ ಇಲ್ಲಿ ಭಾರತೀಯರಿಗೆ ಆನ್ ಅರೈವಲ್ ವೀಸಾ ಕೂಡ ಇರುತ್ತದೆ. ಜೇಬಿಗೆ ಕತ್ತರಿ ಬೀಳದಂತಹ ಪ್ರೇಕ್ಷಣೀಯ ಸ್ಥಳಗಳಿರುವಂತಹ, ಊಟಕ್ಕೆ ಕೊರತೆ ಇಲ್ಲದಂತಹ ಹಾಗೂ ಸುಂದರ ಸ್ಥಳಗಳ ದೇಶ ನೀವು ಹುಡುಕುತ್ತಿದ್ದರೆ ಥೈಲ್ಯಾಂಡ್ ನಿಮ್ಮ ಪಟ್ಟಿಯಲ್ಲಿ ಮೊದಲಿರಬೇಕು. ಈಗ ನಾವು ನಮ್ಮ ಎರಡನೇ ಪ್ರವಾಸಿ ದೇಶವಾದ ಹಿಂದೂ ಮಹಾಸಾಗರದ ಕೌಸ್ತುಭ ಎಂದು ಕರೆಯಲ್ಪಡುವ pearl of Indian Ocean Sri Lanka ಕಡೆಗೆ ಹೋಗೋಣ.
ಇಲ್ಲಿನ ಪ್ರಾಕೃತಿಕ ಸೌಂದರ್ಯ, ಶ್ರೀಮಂತ ಇತಿಹಾಸ ಮತ್ತು ಸ್ನೇಹಮಯಿ ಜನರು ನಿಮ್ಮನ್ನು ಆಕರ್ಷಿಸುತ್ತಾರೆ. ಕೆಲ ವರ್ಷಗಳ ಹಿಂದೆ ಶ್ರೀಲಂಕಾದಲ್ಲಿ ನಡೆದ ಕೆಲ ಅಹಿತಕರ ಘಟನೆಗಳು ಪ್ರವಾಸೋದ್ಯಮಕ್ಕೆ ಪೆಟ್ಟು ಕೊಟ್ಟಿತ್ತು. ಆದರೆ ಈಗ ಆ ದೇಶವು ಭಾರತದ ಸರ್ಕಾರದ ಸಹಕಾರದೊಂದಿಗೆ ತನ್ನ ಅಸ್ತಿತ್ವಕ್ಕೆ ಮರಳುತ್ತಿದೆ ಮತ್ತು ತನ್ನ ದೇಶದ ಬಾಗಿಲನ್ನು ಪ್ರವಾಸಿಗರಿಗೆ ತೆರೆದಿದೆ. ಭಾರತೀಯರಿಗೆ ಈ ದೇಶ ಬಹಳ ಹತ್ತಿರದಲ್ಲಿ ಇರುವುದರಿಂದ ಪ್ರಯಾಣದ ಸಮಯವೂ ಕಡಿಮೆ ಮತ್ತು ಇಲ್ಲಿನ ಸಂಸ್ಕೃತಿ ನಮ್ಮ ದೇಶಕ್ಕೆ ಹೊಂದಿಕೊಂಡಿದೆ. ಇಲ್ಲಿನ ಅನುರಾಧಾಪುರ ಮತ್ತು ಪೊಲನರುವ ನಗರಗಳಲ್ಲಿ ಇತಿಹಾಸದ ಛಾಯೆಗಳು ಮಂದಿರಗಳ ಮೂಲಕ ಕಾಣಸಿಗುತ್ತವೆ. ಮತ್ತು ಈ ಎರಡೂ ನಗರಗಳು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಗಳು ಆಗಿದೆ. ಇನ್ನೊಂದು ಇಲ್ಲಿನ ಅದ್ಭುತವಾದ ತಾಣವೆಂದರೆ ಸಿಗೇರಿಯಾ ರಾಕ್ ಫೋರ್ಟ್. ಈ ಈ ಜಾಗವನ್ನು ನೀವು ಮಿಸ್ ಮಾಡುವ ಹಾಗೇ ಇಲ್ಲ. ಇಲ್ಲಿನ ಇನ್ನೊಂದು ಪ್ರಮುಖವಾದ ಸ್ಥಳವೆಂದರೆ ದಲದ ಮಲಿಗಾವ ದೇವಸ್ಥಾನ. ಇಲ್ಲಿ ಬುದ್ಧನ ಹಲ್ಲುಗಳು ಈಗಲೂ ಶೇಖರಿಸ ಶೇಖರಿಸಲ್ಪಟ್ಟಿವೆ. ಇದು ಕ್ಯಾಂಡಿ ನಗರದಲ್ಲಿ ನೆಲೆಸಿದೆ. ಈ ನಗರವು ಬೌದ್ಧ ಧರ್ಮದವರಿಗೆ ಅತ್ಯಂತ ಪ್ರಮುಖವಾದ ಧಾರ್ಮಿಕ ಕ್ಷೇತ್ರ. ಜುಲೈ ಮತ್ತು ಆಗಸ್ಟ್ ತಿಂಗಳುಗಳಲ್ಲಿ ಇಲ್ಲಿ ಅನೇಕ ಧಾರ್ಮಿಕ ಆಚರಣೆಗಳು ನಡೆಯುತ್ತವೆ. ಗಾಲೆ ಕೋಟೆ ಇನ್ನೊಂದು ಪ್ರಮುಖವಾದ ಕ್ಷೇತ್ರಗಳಲ್ಲೊಂದು. ಇದನ್ನು ಡಚ್ಚರು ಆಳುತ್ತಿದ್ದರು. ಇಲ್ಲಿನ ನುವಾರ ಎಲಿಯ ವಿಶ್ವ ಪ್ರಸಿದ್ಧ ಟೀ ಎಸ್ಟೇಟ್ಗಳಿಗೆ ಹೆಸರುವಾಸಿ. ಧಾರ್ಮಿಕ ಕ್ಷೇತ್ರಗಳನ್ನು ಇಷ್ಟಪಡುವವರಿಗೆ ಅಶೋಕ ವಾಟಿಕ, ಸೀತಾಮಾತೆ ಮಂದಿರ ನಿಮಗೆ ರಾಮಾಯಣವನ್ನು ನೆನಪಿಸುತ್ತದೆ. ಬೌದ್ಧ ಧರ್ಮವು ಇಲ್ಲಿನ ಪ್ರಮುಖ ಧರ್ಮವಾಗಿದೆ. ಅನೇಕ ಸ್ಥಳಗಳಲ್ಲಿ ಟಿಕೆಟ್ ದರವು ಸಾರ್ಕ್ ಒಕ್ಕೂಟದ ದೇಶಗಳಿಗೆ ಕಡಿಮೆ ಇರುತ್ತದೆ. ಇಲ್ಲಿನ ಪ್ರವಾಸಿ ತಾಣಗಳಲ್ಲಿ ಅನೇಕ ಜನರಿಗೆ ಇಂಗ್ಲಿಷ್ ಭಾಷೆ ಬರುತ್ತದೆ. ನಿಮಗೆ ಸಾಂಸ್ಕೃತಿಕ, ಐತಿಹಾಸಿಕ, ಪ್ರೇಕ್ಷಣೀಯ, ಧಾರ್ಮಿಕ ಕ್ಷೇತ್ರಗಳು ಒಂದೇ ಸೂರಿನಡಿ ಬೇಕೆಂದರೆ ನೀವು ಹೋಗಲೇಬೇಕಾದ ಸ್ಥಳ ಶ್ರೀಲಂಕಾ. ಈಗ ನಾವು ನಮ್ಮ ಪ್ರಯಾಣವನ್ನು ಮುಂದುವರಿಸುತ್ತಾ ನೆರೆಯ ದೇಶವಾದಂಥ ನೇಪಾಳಕ್ಕೆ ಹೋಗೋಣ. ಈ ದೇಶವನ್ನು ರೂಫ್ ಆಫ್ the world, ಪ್ರಪಂಚದ ಚಾವಡಿ ಎಂದು ಕರೆಯುತ್ತಾರೆ. ನೇಪಾಳ ಎಂದೊಡನೆ ನಮ್ಮ ಕಣ್ಮುಂದೆ ಬರುವುದು ಹಿಮಾಲಯ ಪರ್ವತಗಳು, ಅದರಲ್ಲೂ ಮೌಂಟ್ ಎವರೆಸ್ಟ್ ಮತ್ತು ಅನ್ನಪೂರ್ಣ. ಮೌಂಟ್ ಎವರೆಸ್ಟ್ ಪ್ರಪಂಚದ ಅತ್ಯಂತ ಶಿಖರಗಳಲ್ಲಿ ಒಂದು ಎನ್ನುವುದು ನಿಮಗೆ ಈಗಾಗಲೇ ತಿಳಿದಿದೆ. ಹಾಗೂ ಇಲ್ಲಿನ ಇನ್ನೊಂದು ಪ್ರಮುಖ ಸ್ಥಳವೆಂದರೆ ಪಶುಪತಿನಾಥ ಮಂದಿರ. ಈ ದೇವಾಲಯದಲ್ಲಿ ಕರ್ನಾಟಕದ ಅರ್ಚಕರೇ ಇರುವುದು ಇನ್ನೊಂದು ವಿಶೇಷ. ನೇಪಾಳ ಪ್ರಪಂಚದ ಏಕೈಕ ಹಿಂದೂ ರಾಷ್ಟ್ರ. ಭಾರತದಲ್ಲಿ ನೇಪಾಳಕ್ಕಿಂತ ಹತ್ತು ಪಟ್ಟು ಹಿಂದೂಗಳಿದ್ದರೂ ನಮ್ಮದು ಜಾತ್ಯತೀತ ರಾಷ್ಟ್ರವಾಗಿದೆ. ಭಾರತದಿಂದ ನೇಪಾಳಕ್ಕೆ ಹೋಗುವುದು ಅತ್ಯಂತ ಸುಲಭ ಮತ್ತು ವೆಚ್ಚವೂ ಕೂಡ ಕಡಿಮೆ. ನೇಪಾಳಕ್ಕೆ ಹೋಗಲು ಸೂಕ್ತ ಸಮಯ ವಸಂತ ಋತು, ಮಾರ್ಚ್ನಿಂದ ಮೇವರೆಗೂ, ನಂತರ ಶರತ್ಕಾಲ ಸೆಪ್ಟೆಂಬರ್ನಿಂದ ನವೆಂಬರ್ವರೆಗೂ. ಈ ಸಮಯದಲ್ಲಿ ಮೌಂಟ್ ಎವರೆಸ್ಟ್ನ ಮತ್ತು ಅನ್ನಪೂರ್ಣ ಪರ್ವತದ ಮೂಲ ಶಿಬಿರಕ್ಕೆ ಭೇಟಿ ಕೊಡಬಹುದಾದ ಸಮಯ.
ಇದು ಸಾಹಸಮಯ ಚಾರಣರಿಗೆ ಒಂದು ಕಠಿಣ ಸವಾಲಿನ ಪ್ರವಾಸವಾಗಿರುತ್ತದೆ. ಇಲ್ಲಿನ ನಾಗರ್ಕೋಟ್ ಮತ್ತು ಪೊಖಾರೋ ನಗರಗಳಿಂದ ಹಿಮಾಲಯ ಪರ್ವತಗಳನ್ನು ಅತ್ಯಂತ ರಮಣೀಯವಾಗಿ ಕಾಣಬಹುದು. ಅದರಲ್ಲೂ ಪ್ರಮುಖವಾಗಿ ನಾಗರ್ಕೋಟ್ ನಗರದಿಂದ ಸೂರ್ಯೋದಯದ ಸಮಯದಲ್ಲಿ ಹಿಮಾಲಯ ಪರ್ವತ ಶ್ರೇಣಿಗಳು ಬಂಗಾರದ ಬಣ್ಣಕ್ಕೆ ತಿರುಗುತ್ತದೆ. ಇನ್ನು ಇಲ್ಲಿನ ಸಾಂಸ್ಕೃತಿಕ ಆಚರಣೆಗಳು ಸಾಂಸ್ಕೃತಿಕ ಆಚರಣೆಗಳ ಬಗ್ಗೆ ಹೇಳಬೇಕಾದರೆ, ನಾವು ಆಚರಿಸುವ ದಸರಾವನ್ನು ಇಲ್ಲಿ ದಶೆ ಎಂದು ಕರೆಯುವುದು. ಹದಿನೈದು ದಿನಗಳ ಕಾಲ ಆಚರಿಸುತ್ತಾರೆ. ಇಲ್ಲಿ ದೀಪಾವಳಿಯನ್ನು ತೀಹಾರ್ ಎಂದು ಕರೆಯುತ್ತಾರೆ. ಇಲ್ಲಿನ ಬುದ್ಧ ಜಯಂತಿಯು ಬಹಳ ವಿಶೇಷವಾಗಿ ಆಚರಿಸಲ್ಪಡುತ್ತದೆ. ಏಕೆಂದರೆ ಬುದ್ಧ ಅಂದರೆ ಸಿದ್ಧಾರ್ಥ ರಾಜ ಇಲ್ಲಿನ ಲುಂಬಿನಿಯಲ್ಲಿ ಹುಟ್ಟಿದ್ದು. ಇಲ್ಲಿ ಬುದ್ಧನ ಪ್ರಮುಖ ಮಂದಿರಗಳು ಬೌದ್ಧನಾಥ ಮತ್ತು ಸ್ವಯಂಭೂನಾಥ ಮಂದಿರಗಳು. ಸ್ವಯಂಭೂನಾಥ ಮಂದಿರವನ್ನು ಮಂಕಿ ಟೆಂಪಲ್ ಎಂದು ಕೂಡ ಕರೆಯುತ್ತಾರೆ. ಇನ್ನು ಇಲ್ಲಿಗೆ ಪ್ರಯಾಣಿಸುವವರು ಭಾರತೀಯರಿಗೆ ವೀಸಾ ಅವಶ್ಯಕತೆ ಇಲ್ಲ. ನಮ್ಮ ಆಧಾರ್ ಕಾರ್ಡ್ ಇದ್ದರೆ ಸಾಕು. ಆದರೆ ವಿಮಾನದಲ್ಲಿ ಪ್ರಯಾಣಿಸುವವರು ಪಾಸ್ಪೋರ್ಟ್ ಕೂಡ ತೆಗೆದುಕೊಂಡು ಹೋಗಬೇಕು. ನೇಪಾಳಕ್ಕೆ ನಾವು ಬಿಹಾರ್ ಮತ್ತು ಉತ್ತರ ಪ್ರದೇಶದಿಂದ ಕೂಡ ನಮ್ಮ ಸ್ವಂತ ವಾಹನ ಅಥವಾ ಬಸ್ ಮೂಲಕ ಪ್ರಯಾಣಿಸಬಹುದು. ನಮ್ಮ ಭಾರತೀಯ ಕರೆನ್ಸಿ ಕೂಡ ಇಲ್ಲಿ ಬಳಸಬಹುದು. ವೀಕ್ಷಕರೇ, ನೀವು ಆಧ್ಯಾತ್ಮ, ಪರ್ವತ ಮತ್ತು ಬೌದ್ಧ ಮಂದಿರದ ಶಾಂತಿ ಇವೆಲ್ಲವನ್ನು ಅಪೇಕ್ಷಿಸುತ್ತಿದ್ದರೆ ನೇಪಾಳವು ಸೂಕ್ತವಾದ ಪ್ರವಾಸಿ ತಾಣ. ವೀಕ್ಷಕರೇ, ಈಗ ನಾವು ನಮ್ಮ ಮುಂದಿನ ಬಡ್ಜೆಟ್ ಫ್ರೆಂಡ್ಲಿ ದೇಶಕ್ಕೆ ಹೋಗೋಣ. ಇದು ಪ್ರಾಕೃತಿಕ ಸೌಂದರ್ಯಕ್ಕೆ, ವಿವಿಧ ಬಗೆಯ ತಿಂಡಿ ತಿನಿಸುಗಳಿಗೆ ಮತ್ತು ಉನ್ನತ ಮಟ್ಟದ ಅಕ್ಕಿಗೆ ವಿಶ್ವಪ್ರಸಿದ್ಧವಾದ ದೇಶ. ಇದುವೇ ವಿಯೆಟ್ನಾಂ. ವಿಯೆಟ್ನಾಂ ಫುಡ್ ಬ್ಲಾಗರ್ಸ್ಗಳಿಗೆ ಹೇಳಿ ಮಾಡಿಸಿದಂಥ ಜಾಗ. ಇಲ್ಲಿನ ರಾಷ್ಟ್ರೀಯ ಖಾದ್ಯ ಫೋ ಪ್ರವಾಸಿಗರಿಗೆ ಅಚ್ಚುಮೆಚ್ಚಿನ ತಿನಿಸು. ಅಕ್ಕಿಯ ನೂಡಲ್ಸ್ ಮತ್ತು ಸೂಪ್ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ರೂಪದಲ್ಲಿ ದೊರೆಯುತ್ತದೆ. ವಿಯೆಟ್ನಾಂನಲ್ಲಿ ರಸ್ತೆ ಬದಿಯ ತಿನಿಸುಗಳು ವಿಶ್ವಪ್ರಸಿದ್ಧ. ರಾತ್ರಿ ಇಡೀ ರಸ್ತೆ ಬದಿಗಳಲ್ಲಿ ತಿಂಡಿ ತಿನಿಸುಗಳು ಸಿಗುವುದು ಇಲ್ಲಿನ ವಿಶೇಷತೆ. ಇಲ್ಲಿ ನೀವು ನೋಡಲೇಬೇಕಾದ ಸ್ಥಳಗಳೆಂದರೆ ಹ್ಯಾಲಾಂಗ್ ಬೇ, ಹನೋಯ್, ಹೋಚಿಮಿನ್ ಸಿಟಿ ಮತ್ತು ಸಾಪಾ. ವೀಕ್ಷಕರೇ, ಈಗ ನಾವು ನಮ್ಮ ಮುಂದಿನ ಹಾಗೂ ಈ ಸಂಚಿಕೆಯ ಕೊನೆಯ ದೇಶಕ್ಕೆ ಹೋಗೋಣ. ಇದು ದ್ವೀಪಗಳ ರಾಜ ಎಂದೇ ಕರೆಸಿಕೊಳ್ಳುವ ಇಂಡೋನೇಷ್ಯಾ. ಸಾವಿರಾರು ದ್ವೀಪಗಳಿಂದ ತುಂಬಿರುವ ದೇಶವಾದ ಇಂಡೋನೇಷ್ಯಾ ಎಂದೊಡನೆ ನಮ್ಮ ಮನಸ್ಸಿಗೆ ಬರುವುದು ಬಾಲಿ ದ್ವೀಪ. ಭಾರತದಿಂದ ಇಂಡೋನೇಷ್ಯಾಗೆ ಪ್ರಯಾಣಿಸುವವರು ಶೇಕಡ ತೊಂಬತ್ತು ಪರ್ಸೆಂಟ್ ಜನ ನೇರವಾಗಿ ಬಾಲಿಗೆ ಹೋಗಿ ಬರುತ್ತಾರೆ. ಬಾಲಿ ಒಂದೇ ಅಲ್ಲದೆ ಇಲ್ಲಿನ ಜಾವಾ ಮತ್ತು ಸುಮಾತ್ರಾ ದ್ವೀಪಗಳು ಕೂಡ ಅಷ್ಟೇ ಪ್ರಸಿದ್ಧ ಮತ್ತು ಲಂಬಕ್ ದ್ವೀಪಗಳು ಅತ್ಯಂತ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದು. ಇಲ್ಲಿಗೆ ಪ್ರಯಾಣಿಸುವ ಜೇಬಿಗೆ ಕತ್ತರಿ ಬೀಳಬಾರದೆಂದರೆ ನೇರ ವಿಮಾನಗಳನ್ನು ಬುಕ್ ಮಾಡಬಾರದು. ಬದಲಿಗೆ ಮಲೇಷಿಯಾ ಅಥವಾ ಥೈಲ್ಯಾಂಡ್ ಮೂಲಕ ಪ್ರವಾಸ ಮಾಡುವುದು ಸೂಕ್ತ.
ಇಲ್ಲಿ ಇನ್ನು ಇಲ್ಲಿನ ಸ್ಟೇ ಆಪ್ಷನ್ಗಳ ಬಗ್ಗೆ ನೋಡೋಣ. ನಿಮಗೆ ಬಡ್ಜೆಟ್ ದರದಲ್ಲಿ ರೂಮ್ಗಳು ಬೇಕು ಎಂದರೆ ಹೋಮ್ ಸ್ಟೇಗಳು ಅಥವಾ ಹಾಸ್ಟೆಲ್ಗಳಿಗೆ ಹೋಗುವುದು ಸೂಕ್ತ. ಬಾಲಿ ಮತ್ತು ಲಂಬಕ್ ದ್ವೀಪಗಳಲ್ಲಿ ನಿಮಗೆ ಅನೇಕ ಕಡಿಮೆ ಬೆಲೆಯ ತಂಗುದಾಣಗಳು ಆನ್ಲೈನ್ನಲ್ಲಿ ಸಿಗುತ್ತವೆ. ನೀವು ಇಲ್ಲಿ ಆನ್ಲೈನ್ನಲ್ಲಿ ಬುಕ್ ಮಾಡಿಕೊಂಡು ನಂತರ ಅಲ್ಲಿಗೆ ತಲುಪಬಹುದು. ಇಲ್ಲಿ ಯಾವುದೇ ರೀತಿಯ ಮೋಸ ನಡೆಯುವುದು ಕಡಿಮೆ. ಮತ್ತು ನೀವು ಇಂಡೋನೇಷ್ಯಾದ ನಗರಗಳಲ್ಲಿ ಸುತ್ತಾಡಲು ನಿಮಗೆ ಕಡಿಮೆ ದರದಲ್ಲಿ ಬಾಡಿಗೆ ಬೈಕ್ಗಳು ಮತ್ತು ದ್ವಿಚಕ್ರ ಟ್ಯಾಕ್ಸಿಗಳು ಸಿಗುತ್ತವೆ. ಬಾಲಿಯಲ್ಲಿ ನೀವು ನೋಡಲೇಬೇಕಾದಂಥ ಸ್ಥಳಗಳೆಂದರೆ Tanah Lot Temple, Ubud Monkey Forest, Tegalalang Rice Terrace, Uluwatu, Nusa Penida, Seminyak ಮತ್ತು ಕೂಟ ಬೀಚ್ಗಳು. ಸ್ನೇಹಿತರೆ, ಇಲ್ಲಿಗೆ ನಮ್ಮ ಭಾರತದಿಂದ ಹೋಗಬಹುದಾದಂತಹ ಐದು ಬಡ್ಜೆಟ್ ದೇಶಗಳ ಮೊದಲ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ರೀತಿಯ ಉಪಯುಕ್ತ ಮಾಹಿತಿಗಳ ವಿಡಿಯೋಗಳಿಗಾಗಿ ನಮ್ಮ ಜನಮತ ಯೂಟ್ಯೂಬ್ ಚಾನಲನ್ನು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ವಂದನೆಗಳು.